ಸರ್, ನನ್ನ ಹೆಸರು ಜಯರಾಮ್ ಅಂತ. ನಾನು ರಾಘವಪುರ, ಗುಂಡ್ಲುಪೇಟೆ ತಾಲೂಕು, ಚಾಮರಾಜನಗರ ಜಿಲ್ಲೆ. ನಾನು ಬಾಳೆ ಬೆಳಿಬೇಕಾದ್ರೆ ಒಂದು 6 ತಿಂಗಳು ಅದನ್ನ ಭೂಮಿನ ರೆಸ್ಟ್ ಕೊಟ್ಟಿದ್ದೆ ಸರ್. ರೆಸ್ಟ್ ಕೊಟ್ಟಾದ್ಮೇಲೆ ಚೆನ್ನಾಗಿ ಉಳುಮೆ ಮಾಡಿದ್ದೆ. ಉಳುಮೆ ಮಾಡಾದ್ಮೇಲೆ ಸಾಲು ಹೊಡಿಸ್ಬಿಟ್ಟು 6 ಅಡಿ 6 ಅಡಿಗೆ ಸಾಲು ಹೊಡಿಸ್ದೆ. ಒಬ್ಬರು ಬಾಳೆ ಬೆಳೆದಿದ್ರು ಅಲ್ಲಿ ಮಳವಳ್ಳಿ ಹತ್ರ. ಅವ್ರ ಹತ್ರ ನೋಡಿದೆ, ಕಂದು ಚೆನ್ನಾಗಿತ್ತು. ಆ ಕಂದನ್ನ ತಗೊಬಂದು ಅದಕ್ಕೆ ಕಂದಿಗೂ ಅಷ್ಟೇ ನಾನು ಇದು ಗಂಜಲ ಮಾತ್ರ ಹಜ್ಜಿರೋದು. ಗಂಜಲ ಹಜ್ಬಿಟ್ಟು ಇದು ಮಾಡಿದೆ, ಏನು ನಾಟಿ ಮಾಡಿದೆ. ನಾಟಿ ಮಾಡಾದ್ಮೇಲೆ ಏನು ಅದಕ್ಕೆ ಲಿಕ್ವಿಡ್ ರೂಪದಲ್ಲಿ ಯಾವುದೇ ರೀತಿಯಾದ ಗೊಬ್ಬರಗಳು ಕೊಡಲಿಲ್ಲ. ನಾನು ಕೊಟ್ಟಿರೋದು ಹಸ್ರೆಲೆ ಮತ್ತು ಅದೆಲ್ಲ ಕಲೆಕ್ಟ್ ಮಾಡ್ಕೊಂಡು ಅದನ್ನು ಗೋಡ್ ಥರ ಮಾಡ್ಕೊಂಡು ನಾನು ಇದಕ್ಕೆ ಗೊಬ್ಬರ ಕೊಟ್ಟಿರೋದು. ಗೊಬ್ಬರ ಕೊಟ್ಟಾದ್ಮೇಲೆ ಟಿಲ್ಲರಲ್ಲಿ ಮಾತ್ರ ನಾನು ಬೆಡ್ ಎತ್ಸಿರೋದು ಅಷ್ಟೇ ಸರ್. ಈಗ ಒಂದು 6 ತಿಂಗಳಾಗಿದೆ, ಈ ಥರ ಇದೆ ಸರ್. ಸರ್, G9 sir ಇದು. ಸರ್, ನಾನು ಇದಕ್ಕೆ ಒಂದೊಂದು ಮಾಮೂಲಿ ಸರ್, ಈ ಹಸ್ರಿಗೆ ನಮ್ಮಲ್ಲಿ ತೇಗಿನ ಮರ ಇದೆ ಸರ್ ಒಂದು 4, ಮತ್ತೆ ಎಲೆಗಳೆಲ್ಲ ಉದುರುತ್ತೆ. ಪಾರ್ಥೇನಿಯಂ ಎಲ್ಲ ನಾವು ಜಮೀನೆಲ್ಲ ಕಿತ್ತದೆಲ್ಲ ಒಂದತ್ರ ಹಾಕೊಂಡು ಅದ್ರ ಮೇಲೆ ಮಣ್ಣು ಹಾಕೊಂಡು ಗೊಬ್ಬರ ಮಾಡ್ಕೊತೀನಿ ಸರ್. ಗೊಬ್ಬರ ಮಾಡ್ಕೊಂಡು ಈ ಗಿಡಗಳಿಗೆಲ್ಲ ಒಂದೊಂದು ಬಾಣ್ಲಿಯಷ್ಟು ಗೊಬ್ಬರ ಕೊಟ್ಟಿದ್ದೀನಿ ಸರ್. ಅದು ಒಂದೇ ಸಾರಿ ಸರ್.
ಯಾವ
ಮೇಲೆ ಕೊಟ್ಟೆ ಸರ್. ಅದ 4 ತಿಂಗಳವರೆಗೆ ನಾನು ಏನು ಕೊಡಲಿಲ್ಲ. 4 ತಿಂಗಳಾದ್ಮೇಲೆ ಬೆಡ್ ಎತ್ತ ಟೈಮಲ್ಲಿ ನಾನು ಅಲ್ಲಿ ತನಕ ನಾನು ಬರೀ ಕಳೆಗಳನ್ನ, ನಂದೊಂದು ಸಣ್ಣದು 9 HP ಒಂದು ಟಿಲ್ಲರ್ ಇದೆ ಸರ್. ಆ ಟಿಲ್ಲರಲ್ಲಿ ನಾನು ಇದನ್ನ ಕಳೆ ಹೊಡ್ಕೊತಾ ಇದ್ದೆ. ಹೊಡ್ಕೊತಾ ಇದ್ದ ಬರೀ ನೀರು ಮಾತ್ರ ಕಟ್ತಾ ಇದೆ. ಈ ಸರಿ ಒಂದು 6 ತಿಂಗಳಾಗಿತ್ತು ಸರ್, ನಾನು ಮಳೆ ಇಲ್ಲದೆ ಬರೀ ಕಟ್ಟ ಬೋರ್ವೆಲ್ ನೀರನ್ನೇ ಹನಿ ನೀರಾವರಿಲಿ ಕಟ್ತಾ ಇದ್ದಿದ್ದು. ಈಗ ಮಾತ್ರ ಒಂದು 3 ಮಳೆ ಆಗಿದೆ ಅಷ್ಟೇ ಸರ್. ಒಂದೊಂದು ಗಿಡಕ್ಕೆ ಒಂದೊಂದು ಬಾಂಡ್ಲಿ ಗೊಬ್ಬರ ಹಾಕಿ ಬೆಡ್ ಎತ್ತಿಸಿದ್ದೀನಿ ಅಷ್ಟೇ ಸರ್. ಅರ್ಧ ಎಕರೆ ಇದೆ, 600 ಗಿಡ ಇದೆ ಸರ್.
Thank you.